ಇವತ್ತು ಮೋದಿ ನೇತೃತ್ವದಲ್ಲಿ ನಡೆಯುವಂತ ಸರಣಿ ಸಭೆ, ಬ್ಯಾಕ್ ಟು ಬ್ಯಾಕ್ ಸಭೆ ಸರ್ಕಾರದ ಮಟ್ಟದಲ್ಲಿ ನಡೆಯುತ್ತೆ. ಹಲವು ವಿಷಯಗಳ ಬಗ್ಗೆ ಈ ಸಭೆಯಲ್ಲಿ ಚರ್ಚೆಯಾಗಲಿದೆ. Pahalgam ದಾಳಿ ಉಗ್ರರಿಗೆ ಮೋದಿ ಮತ್ತೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಸಮಯ ಕಡಿಮೆ ಇದೆ, ಗುರಿ ದೊಡ್ಡದಿದೆ ಅಂತ ಮೋದಿ ಹೇಳಿದ್ದಾರೆ. ವರ್ತಮಾನ ಪರಿಸ್ಥಿತಿಯ ಬಗ್ಗೆ ಮಾತನಾಡಲ್ಲ ಅಂತ ಹೇಳಿದ್ದಾರೆ ಪ್ರಧಾನಿ. ದೆಹಲಿಯಲ್ಲಿ ನಡೆದ ಯುಗ್ಮ ಸಮಾವೇಶದಲ್ಲಿ ಮೋದಿ ಆಡಿದಂತ ಮಾತಿದು. ದೇಶದಲ್ಲಿ ತಂತ್ರಜ್ಞಾನ ಬೆಳವಣಿಗೆಯ ಕುರಿತು ನಡೆದಂತ ಸಮಾವೇಶ. ಸರ್ಕಾರ, ಶೈಕ್ಷಣಿಕ, ಕೈಗಾರಿಕೆ, ತಂತ್ರಜ್ಞಾನ ಕ್ಷೇತ್ರದ ನಾಯಕರು ಈ ಸಮಾವೇಶದಲ್ಲಿ ಭಾಗಿಯಾಗಿದ್ರು. Pahalgam ದಾಳಿಯ ಉಗ್ರರಿಗೆ ಮೋದಿ ಮತ್ತೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸಮಯ ಕಡಿಮೆ ಇದೆ, ಗುರಿ ದೊಡ್ಡದಿದೆ ಅಂತ ಹೇಳಿದ್ದಾರೆ ಮೋದಿ. ವರ್ತಮಾನ ಪರಿಸ್ಥಿತಿ ಬಗ್ಗೆ ಮಾತನಾಡಲ್ಲ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
विकसित भारत के लक्ष्य के लिए अगले पच्चीस वर्षों की समय सीमा तय की है। हमारे पास समय सीमित है, लक्ष्य बड़े हैं। ये मैं वर्तमान स्थिति के लिए नहीं कह रहा हूं। और इसलिए ये जरूरी है कि हमारे आइडिया की प्रोटोटाइप से प्रोडक्ट तक की यात्रा भी कम से कम समय में पूरी हो। जब हम लैब से मार्केट तक की दूरी को कम कर देते हैं तो रिसर्च के परिणाम लोगों के तक लोगों तक तेजी से पहुंचने लगते हैं। हमने विकसित भारत के लक्ष्य के लिए अगले पच्चीस वर्षों की समय सीमा तय की है। हमारे पास समय सीमित है, लक्ष्य बड़े हैं। ये मैं वर्तमान स्थिति के लिए नहीं कह रहा हूं। और इसलिए ये जरूरी है कि हमारे आइडिया की प्रोटोटाइप से प्रोडक्ट तक की यात्रा भी कम से कम समय में पूरी हो। जब हम
ಸೇನೆಗೆ ಪರಮಾಧಿಕಾರದ ಬೆನ್ನಲ್ಲೇ ಪಾಕಿಸ್ತಾನಕ್ಕೆ ಪುಕ ಪುಕ ಶುರುವಾಗಿದೆ. ಪಾಕಿಸ್ತಾನದಲ್ಲಿ ಮಧ್ಯರಾತ್ರಿಯಲ್ಲೇ ತುರ್ತು ಸುದ್ದಿಗೋಷ್ಠಿ ನಡೆಸಲಾಯಿತು. ಇಪ್ಪತ್ನಾಲ್ಕರಿಂದ ಮೂವತ್ತಾರು ಗಂಟೆಯಲ್ಲಿ ಭಾರತ ಮಿಲಿಟರಿ ದಾಳಿಯಾಗೋ ಸಾಧ್ಯತೆ ಇದೆ ಅಂತ ಪಾಕಿಸ್ತಾನದ ಮಾಹಿತಿ ಸಚಿವ ಅತ್ತಾವುಲ್ಲಾ ತರಾರಿ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಮಧ್ಯರಾತ್ರಿ ಒಂದು ಮೂವತ್ತಕ್ಕೆ ಸುದ್ದಿಗೋಷ್ಠಿಯನ್ನ ಕರೆದಿದ್ರು ಸಚಿವ ತರಾರ್. ಭಾರತ ಪಾಕಿಸ್ತಾನದ ಮೇಲೆ ಸುಳ್ಳು ಆರೋಪವನ್ನ ಮಾಡ್ತಾ ಇದೆ. ಪಾಕಿಸ್ತಾನದ ಮೇಲೆ ಭಾರತ ಖಂಡಿತ ದಾಳಿ ನಡೆಸಲಿದೆ. ಪಾಕಿಸ್ತಾನಕ್ಕೆ ಈ ಬಗ್ಗೆ ಖಚಿತ ಮಾಹಿತಿ ಇದೆ ಅಂತ ತರಾರ್ ಹೇಳಿದ್ರು ಮಧ್ಯರಾತ್ರಿ ನಡೆಸಿದಂತ ಸುದ್ದಿಗೋಷ್ಠಿ. ನಾವು ದಾಳಿಯನ್ನ ಎದುರಿಸೋದಕ್ಕೆ ಸಿದ್ಧ ಅಂತ ಹೇಳಿದ್ದಾರೆ ಪಾಕ್ ಸಚಿವ. ಇದನ್ನ ಮಧ್ಯರಾತ್ರಿ ಒಂದು ಮೂವತ್ತಕ್ಕೆ ಸುದ್ದಿಗೋಷ್ಠಿಯನ್ನ ನಡೆಸಿ ಹೇಳಿದ್ದಾರೆ.
Pakistan has credible intelligence that India intends carrying out military action against Pakistan in the next twenty-four to thirty-six hours on the pretext of baseless and concocted allegations of involvement in the Pahalgam incident. Indian self-assumed hubristic role of judge, jury, and executioner in the region is reckless and vehemently rejected. Pakistan has been the victim of terrorism itself and truly understands the pain of
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ದೆಹಲಿಯಿಂದ ನಮ್ಮ ಪ್ರತಿನಿಧಿ ಮಂಜುನಾಥ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಪಹಲ್ಗಾಮ್ ಅಟ್ಯಾಕ್ನ ಮರುಕ್ಷಣದಿಂದಲೇ ಪಾಕಿಸ್ತಾನಕ್ಕೆ ಒಂದಂತೂ ಮನವರಿಕೆ ಆಗಿದೆ, ಭಾರತ ನಮ್ಮನ್ನ ಸುಮ್ಮನೆ ಬಿಡೋದಿಲ್ಲ, ಅಟ್ಯಾಕ್ ಮಾಡೇ ಮಾಡುತ್ತೆ. ಆದ್ರೆ ಹೇಗಿರುತ್ತೆ ಅಟ್ಯಾಕ್ ಅನ್ನೋ ಯಾವ ಸುಳಿವು ಕೂಡ ಪಾಕಿಸ್ತಾನಕ್ಕಿಲ್ಲ. ಈಗ ಇದೇ ವಿಷಯವನ್ನ ಮಧ್ಯರಾತ್ರಿ ಒಂದೂವರೆಗೆ ಸುದ್ದಿಗೋಷ್ಠಿ ನಡೆಸಿ ಹೇಳಬೇಕಾದಂತ ಅವಶ್ಯಕತೆ ಏನಿತ್ತು ಭಾರತ ಅಟ್ಯಾಕ್ ಮಾಡುತ್ತೆ ಅಂತ?
ತನ್ನ ದೇಶದ ಇದನ್ನ ಹೆಜ್ಜೆಯನ್ನ ಅದು ಹೇಳ್ಕೊಂಡಿದೆ. ಮತ್ತೆ ಅದಕ್ಕೂ ಕೂಡ ಬೇರೆ ಬೇರೆ ರೀತಿಯ ಕಂತ ತಂತ್ರಗಾರಿಕೆ ಮಾಡ್ಬೇಕಾಗತ್ತೆ ಆ ದೇಶವೂ ಕೂಡ. ಆ ಹಿನ್ನೆಲೆಯಲ್ಲಿ ಸುದ್ದಿಗೋಷ್ಠಿ ಕರೆದು ಹೇಳುವಂತದ್ದು ಮತ್ತೆ ಯುದ್ಧ ಮಾಡುತ್ತೆ ಅನ್ನುವಂಥದ್ದನ್ನ ಅವರೇ ಹೇಳ್ತಾ ಇದ್ದಾರೆ. ಹಾಗಾಗಿ ನಿರೀಕ್ಷೆಯಂತೆ ಇರಬಹುದು ಕೂಡ. ಯಾಕಂದ್ರೆ ಭಾರತ ಸರ್ಕಾರ ಅಥವಾ ಭಾರತೀಯ ಸೇನೆ ಈ ತನಕ ನಾವೇನ್ ಮಾಡ್ತೇವೆ ಅನ್ನುವಂಥದ್ದು ಹೇಳಿಲ್ಲ. ಯುದ್ಧ ಮಾಡ್ತಾರಾ ಅಥವಾ ಬೇರೆ ಆಪರೇಷನ್ಸ್ ಮಾಡ್ತಾರಾ ಮತ್ತೆ ಯಾವ ರೀತಿ ಬುದ್ಧಿ ಕಲಿಸ್ತಾರೆ ಅನ್ನುವಂಥದ್ದು ಈ ತನಕ ಅಧಿಕೃತವಾಗಿ ಹೇಳಿಲ್ಲ. ಅವರು ಹೇಳ್ತಾ ಇರುವಂತದ್ದು ಇಪ್ಪತ್ನಾಲ್ಕರಿಂದ ಮೂವತ್ತ ಐದು ಗಂಟೆಗಳ ಸಮಯದಲ್ಲಿ ಯುದ್ಧ ಮಾಡುವಂತ ಸಾಧ್ಯತೆ ಇರುತ್ತೆ ಅನ್ನುವಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಆ ಯಾವುದೇ ನಿರ್ಣಯವನ್ನ ಕೈಗೊಳ್ಳಬೇಕಾದ್ರೂ ಕೂಡ ಆ ಸಂದರ್ಭದಲ್ಲಿ ಆ ಒಂದು ಪಾಕಿಸ್ತಾನದ ಒಂದು ಮಾಹಿತಿಯ ಸಚಿವ, ಮಾಹಿತಿ ತಂತ್ರಜ್ಞಾನ ಸಚಿವ ಮಧ್ಯರಾತ್ರಿ ತುರ್ತು ಸುದ್ದಿಗೋಷ್ಠಿಯನ್ನ ಕರೆದು ಇಂಥದ್ದೊಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮತ್ತೆ ವಿನಾಕಾರಣ ಪಾಕಿಸ್ತಾನದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಆ, ಇದು ಸಾಧ್ಯ ಇಲ್ಲ ಅನ್ನುವಂಥದ್ದು, ಅಂದ್ರೆ ನಮ್ ಯುದ್ಧ ಈ ಭಯೋತ್ಪಾದನೆ ನಡೆದಿದೆ ಅನ್ನುವಂಥದ್ದನ್ನೇ ಆ ಪಾಕಿಸ್ತಾನ ಈ ತನಕವೂ ಕೂಡ ಒಪ್ಕೊಳ್ತಾ ಇಲ್ಲ. ವಿನಾಕಾರಣ ಆರೋಪ ಮಾಡ್ಲಾಗ್ತಾ ಇದೆ. ಹಾಗೆ ಯುದ್ಧವನ್ನು ಕೂಡ ಮಾಡ ಮಾಡಕ್ಕೆ ಮುಂದಾಗ್ತಾ ಇದೆ ಭಾರತ ಅನ್ನುವಂತ ಆರೋಪವನ್ನ ಮಾಡ್ತಾ ಇದ್ದಾರೆ ಹೊರತು ಅವರು ಒಪ್ಕೊಳ್ತಾ ಇಲ್ಲ. ಭಯೋತ್ಪಾದನೆ ನಡೆದಿದೆ, ಇದಕ್ಕೆ ಕುಮ್ಮಕ್ಕಾಗಿದೆ ಇಲ್ಲಿಂದ ಅನ್ನುವಂಥದ್ದು. ಸಾಕಷ್ಟು ಎಲ್ಲವೂ ಕೂಡ ದಾಖಲೆಗಳಿದ್ದು ಅವರ ಸೇನೆಯ ಆ, ಸೈನಿಕರೇ ನಿಂತಿದ್ರು ಕೂಡ ಈ ರೀತಿಯಾದಂತಹ ಆರೋಪಗಳನ್ನ ಪಾಕಿಸ್ತಾನ ಭಾರತದ ಮೇಲೆ ಮಾಡ್ತಾನೆ ಇದೆ. ಆ ಹಿನ್ನೆಲೆಯಲ್ಲಿ ಕೂಡ ತುರ್ತು ಸುದ್ದಿಗೋಷ್ಠಿಯನ್ನು ಕರೆದು ಈ ರೀತಿಯಾದಂತಹ ಒಂದು ಹೇಳಿಕೆಯನ್ನ ಅಲ್ಲಿನ ಸಚಿವರು ಕೊಟ್ಟಿದ್ದಾರೆ. ಸೊ ಇದು ಒಂದು ರೀತಿಯಲ್ಲಿ ಹಿಂಟ್ ಕೊಟ್ಟಂಗೆ, ಅಂದ್ರೆ ಏನು ಮುಂದೆ ಮಾಡ್ಬೋದು, ಮತ್ತೆ ಬೇರೆ ದೇಶಗಳೆಲ್ಲ ಪ್ರೆಷರ್ ಕ್ರಿಯೇಟ್ ಆಗ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯುದ್ಧ ತಡೆಯುವಂತದ್ದಾಗ್ಲಿ ಅನ್ನುವಂತ ಪ್ರೆಷರ್ ಟ್ಯಾಕ್ಟಿಕ್ಸ್ ಅನ್ನು ಕೂಡ ಪಾಕಿಸ್ತಾನ ಮಾಡಿದಂತೆ ಕಾಣಿಸ್ತಾ ಇದೆ. ಶ್ವೇತಾ.
Thank you Manjunath.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.